ಇನ್ನು ಕರ್ನಾಟಕಕ್ಕೆ ಬರೋಣ. ಪಂಚಮಸಾಲಿ ಕದನ ಜೋರಾಗಿದೆ, ಅದಕ್ಕೆ ಎರಡು ಮೀಸಲಾತಿ ಇದಕ್ಕೆ ಬಿಜೆಪಿನೇ ಕಾರಣ ಅಂತ ಸಿದ್ದರಾಮಯ್ಯನವರು ಮತ್ತೆ ಆರೋಪ. ಹೆಂಗೆ ಸಿಗದೇ ಇರೋದಕ್ಕೆ ಕಾರಣ ಹೆಂಗೆ?
ಅದು ನೀವು ಕೇಳಂಗಿಲ್ಲ ಅದು.
ಪ್ರತಿಭಟನಾಕಾರರು ಪೊಲೀಸರ ಮೇಲೆ ಕಲ್ತೂರಿದ್ದಕ್ಕೆ ನಮ್ಮ ಹತ್ರ ಫೋಟೋ ಪ್ರೂಫ್ ಇದೆ. ಏ ಫೋಟೋ ಆಗಲ್ಲ ಸರ್.
ಯಾಕೋ
ಯಾಕ? ಯಾಕಂದ್ರೆ ನೀವೇ ಹೇಳ್ತೀರಲ್ಲ ಎಲ್ಲ ಫೋಟೋ ಶಾಪು ಕಟ್ಟು ಪೇಸ್ಟು ಅಂತೀರಿ. ನಿಮ್ಮ ಮೇಲೆ ಬಂದಾಗೆಲ್ಲ ಹೇಳ್ತೀರಲ್ಲ, ನಿಮಗ್ ಮೇಲೆ ಬಂದಾಗ ಮಾತ್ರ ಕಟ್ಟು ಪೇಸ್ಟು ಫೋಟೋ ಆಗಲ್ಲ, ಇಲ್ಲಿ ಮಾತ್ರ ಫೋಟೋ, ನಮಗೆ ಫೋಟೋ ಆಗಲ್ಲ, ಆಗಲ್ಲ, ಫೋಟೋ ಆಗಲ್ಲ.
ಒಪ್ಕೊಳ್ಳಲ್ಲ,
ಅಣ್ಣ ನೀನು ಸಾಮಾನ್ಯದೋನಲ್ಲಣ್ಣ, ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಸರಿ, ಪೊಲೀಸರು ಕಲ್ತೂರಕ್ಕೆ ಸಾಧ್ಯನಾ ಅಂತ ಪ್ರಿಯಾಂಕ ಖರ್ಗೆ ಕೇಳಿದ್ದಾರೆ. ನೀವು ಕ್ರೈಮ್ ರಿಪೋರ್ಟರ್ ಆಗಿರಲಿಲ್ಲ, ನಿಮ್ಮ ತಂದೆ ಜೊತೆ ಯಾವತ್ತು ಎಜಿಟೇಷನ್ಗೆ ಬಂದಿದ್ದನ್ನ ನಾನು ನೋಡಿರಲಿಲ್ಲ, ಹಾಗಾಗಿ ನಿಮಗೆ ಗೊತ್ತಿಲ್ಲ.
ಹೋರಾಟ ಮಾಡಿಲ್ಲ,
ನನ್ನ ವಾದ ಅದು.
ಹೆಂಗೆ ನಾವು
ಹೋಗಿದ್ದಿದ್ರೆ
ಯಾವ ಕಾರಣಕ್ಕೆ ಪೊಲೀಸ್ನವ್ರು ಕಲ್ ತುರಿದ್ದಾರೆ ಕೆಲವು ಪ್ರಕರಣಗಳಲ್ಲಿ ಬೇರೆ ವಿಚಾರ. ತುರೇ ಇಲ್ವಾ, ತುರ್ಕೇ ತುರ್ತಾರಾ ಅಂದ್ರೆ ತುರ್ತಾರೆ. ಯಾವ ಕಾರಣಕ್ಕೆ ಆಮೇಲೆ ಕೇಳಿ ಇನ್ನೊಂದ್ಸರಿ ಹೇಳ್ತೀನಿ.
ತಮಾಷೆ ಕಾಮಿಡಿ
ತಮಾಷೆನಾ? ನಮಗೆ ಸೀರಿಯಸ್ ಆಗಿ ಓಕೆಪ್ಪ.
ಸರ್, ಬೇರೆ ಎಲ್ಲವನ್ನೂ ಹ್ಯಾಂಡಲ್ ಮಾಡೋದ್ರಲ್ಲಿ ಕಾಂಗ್ರೆಸ್ ಸಫಲವಾಗಿತ್ತು.
ಸಿ ಎಂ ಹೇಳ್ತಾರೆ ರಸ್ತೆಗೆ ಬಂದ್ಬಿಟ್ರು, ಕೂತ್ಕೊಂಡ್ಬಿಟ್ರು, ಮಾಡ್ಬಿಟ್ರು, ಕೂರ್ಬಾರ್ದಾಗಿತ್ತು ಅಂತ. ಪ್ರೊಟೆಸ್ಟೇ ಬೇಡ ಅನ್ಬಿಡಿ.
ನನ್ನ ಹೆಸರು ಯಾಕಪ್ಪ ಹಾಕೊಡ್ತೀರಾ?
ಪ್ರೊಟೆಸ್ಟ್ ಮಾಡೋದು ಹೆಂಗೆ?
ಅಲ್ಲ, ಸಂವಿಧಾನಾತ್ಮಕವಾಗಿ ಪ್ರೊಟೆಸ್ಟ್ ಮಾಡಕ್ ಅವಕಾಶ ಇದೆ ಹೌದು.
ಇದೆ ಅಂತ ನೀವೇ ಹೇಳ್ತೀರಿ. ಹೆಂಗೆ ಅಂದ್ರೆ ಟೆಂಟ್ ಹಾಕೊಂಡು ತಳ ಹಿಡ್ಕೊಂಡು ಹೊಡ್ಕೊಂಡು ಕೂತಿರ್ಬೇಕು ಅಂತ.
ಎಲ್ಲೋ ಒಂದ್ ಕಡೆ
ಜನ ಚೇಂಜ್ ಕೇಳ್ತಾ ಇದಾರಲ್ಲ.
ಹಾಗಿದ್ರೆ Congress cannot support farmers protest in Delhi border. ರಸ್ತೆಯಲ್ಲಿ ಬಂದ್ಬಿಟ್ರೆ, ನುಗ್ಗಕ್ ಬಂದ್ಬಿಟ್ರೆ, ಮಾತುಕತೆ ಕರೆದ್ರು ಬರದೇ ಇದ್ರೆ ಅಂತಂದ್ಬಿಟ್ರೆ ಆಗೋಯ್ತಲ್ಲ. ಟೋಪಿ ಹಾಕಿದ್ದಾರೆ ಅನ್ಬೋದಾ? ಅದಕ್ಕೆ ನಾನು ಹೇಳೋದು ಚೀಫ್ ಮಿನಿಸ್ಟರ್ಗೆ, ಆ ಬಿ ಜೆ ಪಿಯವ್ರು ಟೋಪಿ ಹಾಕಿದ್ದಾರೆ ತಾನೇ?
ಹೌದು.
ನೀವು ತೆಗ್ಸಿ ಸರ್ ಆ ಟೋಪಿನ, ಬಿಡಬೇಡಿ.
ಆಮೇಲೆ ಏನಾಯ್ತು ಹೇಳು?
ತೆಗೆದುಬಿಟ್ಟು ನಿಮ್ಮ ಹತ್ರ ಇರೋ ಸ್ಕೀಮ್ ಕೊಟ್ಬಿಟ್ಟು ಕಿರೀಟ ಹಾಕಿ ಅವ್ರಿಗೆ.
ನಾನು ತಪ್ಪಿದ್ರೆ ನಾನು ವಿರೋಧ ಪಕ್ಷದ ಸ್ಥಾನದಿಂದ ಅಲ್ಲಿ ನಿಂತ್ಕೊಂತೀನಿ ನಾನು ಕಟ್ಕಟೆಯಲ್ಲಿ. ನೀವು ನನಗೆ ಚೀಮಾರಿ ಹಾಕಿ, ಇಲ್ಲ ಅಂದ್ರೆ ಅವ್ರಿಗೆ ಚೀಮಾರಿ ಹಾಕ್ತೀರಾ?
ಅದು ಒಪ್ಪಿಲ್ಲ ಅಂದ್ರೆ ಬೇರೆಯವ್ರ ಆಸ್ತಿಗೆ ನಾನು ನೋಟಿಸ್ ಕೊಟ್ಟಿದ್ರೆ ನಾನು ಮಂತ್ರಿ ಅಲ್ಲಿ ನಿಂತ್ಕೊಂಡು
ಏ ಜಮೀರ್ ಮಾತನ್ನ ಯಾರು ನಂಬಲ್ಲ ಹೋಗಪ್ಪ.
ದೇವ್ರು ಕೊಡ್ತಾರೆ, ದೇವ್ರು ಕೊಡ್ತಾರೆ, ಅದು ನಾನು ಕೊಡಂಗಿಲ್ಲ, ಅದು ದೇವ್ರು ಅದಕ್ಕೆ ಉತ್ತರ ಕೊಡ್ತಾರೆ.
ಹೌದು ಸರ್.
ನೀವು ವಾಚ್ಮನ್ ಆದ್ರೇನ್ರಿ?
ಯಡಿಯೂರಪ್ಪನವ್ರ ಮನೆ ವಾಚ್ಮನ್
ಎಲ್ರಿ ಆದ್ರಿ?
ಅದು ಬರೋ ದಿನದಲ್ಲಿ ಹೇಳ್ತೀನಿ, ಪ್ರೆಸ್ ಮೀಟ್ ಮಾಡಿ ನಾನು ದಾಖಲೆ ತಗೊಂಡು ಮಾತಾಡೋನು. ನಾನು ಕುಮಾರಸ್ವಾಮಿಗೆ ಹಿಟ್ ಅಂಡ್ ರನ್ ಮಾಡಲ್ಲ ನಾನು. ಅವ್ನು ಮಾಡ್ತಲ್ಲ ಟಕ್ ಅಂತ ಹೊಡೆದ್ಬಿಟ್ಟು ಹೊಡೆದ್ಬಿಡೋದು. ಮಾತು ಕರೆಕ್ಟಾಗಿರ್ಬೇಕು, ರಾಜ್ಯದ ಜನ ನೋಡ್ತಾ ಇರ್ತಾರೆ.
ಸುಮ್ಮನೆ ಬುಡ ಬಿಡ್ತೀರಿ.
ಟೈಮಲ್ಲಿ ನಾನು ಮಠದ ಮಠದ ಹುಡುಗ, ನಾನು ವಿಜಯನಗರ ಮಠದಲ್ಲಿ ಇರ್ತಾ ಇದ್ದೆ. ಸ್ವಾಮೀಜಿ ಚಿಂಚನಗಿರಿಯಿಂದ ಬಂದಾದ್ಮೇಲೆ ವಿಜಯನಗರ ಮಠಕ್ಕೆ ಬಂದ್ರೆ ನಾನು ಇಲ್ಲಾಂದ್ರೆ ಸ್ವಾಮೀಜಿ ಇರ್ತಾರಲ್ಲ, ಅರ್ಧ ದಾರಿಯಲ್ಲೇ ಫೋನ್ ಮಾಡೋರು.
ನಿಮ್ಮ ಮಾತು ಯಾವನು ನಂಬಲ್ಲ. ಏ ಅಶೋಕ್ರು ನಂಬಲ್ರಿ ಅವ್ರನ್ನ.
ಬಿಡಿ ಸರ್, ಬಿಡಿ ಸರ್, ಓಕೆ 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 ಬಿಡಿ ಸರ್.
ವಿಧಾನಸಭೆಯಲ್ಲಿ ಆ ಅನ್ವರ್ ಮಾನಪ್ಪಾಡಿಗೆ ದುಡ್ಡಿಂದು, ಅನ್ವರ್ ಮಾನಪ್ಪಾಡಿಗೆ ಯಾಕೆ ದುಡ್ಡು ಕೊಡಕ್ಕೆ ಹೋಗ್ಬೇಕು ವಿಜಯೇಂದ್ರ?
ಅಕೌಂಟ್ ಚುಕ್ತಾ ಮಾಡಿ ಹೋಗೋಣ ಅಂತ ಬಂದೆ. ಹದಿನೇಳನೇ ತಾರೀಕು ನಿಮ್ಮ ತಂದೆಯವ್ರ ಹತ್ರ ಎಪ್ಪತ್ತೆರಡು ರೂಪಾಯಿ ಸಾಮಾನು ತಗೊಂಡೋಗ್ನಪ್ಪ. ಎಪ್ಪತ್ತು ರೂಪಾಯಿ ಕೊಟ್ಟು ಎರಡು ರೂಪಾಯಿ ಬಾಕಿ ಇತ್ತು. ಇದಕ್ಕಿದ್ದ ಹಾಗೆ ಕುಂಭಕೋಣಂ ಹೋಗೋ ಪ್ರೋಗ್ರಾಮ್ ಇತ್ತು, ಹೋದೆ. ಇವತ್ತು ಬಂದೆ. ಹಾಗೆ ನಿಮ್ಮ ತಂದೆಯವ್ರನ್ನ ನೋಡೋಣ, ಎರಡು ರೂಪಾಯಿ ಸಾಲನು ತೀರ್ಸೋಣ ಅಂತ ಬಂದ್ರೆ ಅಷ್ಟರಲ್ಲಿ
ಬಿಜೆಪಿಯಲ್ಲೇ ಇದ್ದಿದ್ದು, ಅವರೇ ಕೊಟ್ಟಿದ್ದು.
ಅದಲ್ಲ, ಬಾಯಿ ಮುಚ್ಚಿಸಲು ಏನಕ್ಕೆ ಕೊಡಕ್ಕೆ ಹೋಗ್ಬೇಕು ಅದು? ಅದೇನು ಒಲ್ಲಿ ಡೀಲು ಸರಿ, ಡೀಲರು ಪ್ರಾಪರ್ಲಿ ಇರಬೇಕಲ್ಲ.
ಹೌದು,
రెండు ರೂಪಾಯಿಕಂತ ಏಮ್ ಲೆಕ್ಕಮು
ಅಲ್ವಾ?
ಎಸ್.
ಏನ ವಿಧಾನಸಭೆಯಲ್ಲಿ ಸ್ಪೀಕರು ಸದನ ಕಂಟ್ರೋಲ್ ಮಾಡ್ತಿಲ್ಲ, ಆಡಳಿತ ಪಕ್ಷ ಹೇಳ್ದಂಗೆ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ತಾಳು ಕುಣಿತಾ ಇದ್ದಾರೆ ಅಂತೆಲ್ಲ ವಿಜಯೇಂದ್ರ ಆಪಾದನೆ. ಅದಕ್ಕೆ ಯಾವ ಕಾಗೇರು ಹೆಂಗೆ ನಡೆಸಿದ್ರು ಅಂತ ನಾವು ನೋಡಿದ್ದೀವಿ. ದಿನ ಆರ್ ಎಸ್ ಎಸ್ ಕಚೇರಿಯಿಂದ ಫೋನ್ ಬಂದಮೇಲೆ ಅಧಿವೇಶನ ಆರಂಭವಾಗ್ತಿತ್ತು ಅಂತ.
ಅಯ್ಯೋ ಶಿವನ.
ಏನು ಈ ನೀವೇನು ಕದ್ದಾಲಿಕೆ ಮಾಡ್ತಿದ್ರ ಫೋನ್ದು? ಅದು ಹೆಂಗೆ ಗೊತ್ತಿದೆ ಇವ್ರಿಗೆ? ಆರ್ ಎಸ್ ಎಸ್ ಕಚೇರಿಯಿಂದ ಫೋನ್ ಬರ್ತಾಯಿತ್ತು, ಕಾಗೆ ಕಾರ್ಗೆ ಕಾಗೇರಿ ತಗೊಂಡು hello okay okay thank you start ಅಂದ್ಬಿಟ್ಟು ಹೋಗ್ತಾ ಇದ್ರು. ನೀವು ಕದ್ದಾಲಿಕೆ ಮಾಡ್ತಿದ್ರಾ? ಏನ್ರಿ ಸುಮ್ಮನೆ ಬಿಡ್ತೀರಿ. ಇನ್ನು ಆರ್ ಎಸ್ ಎಸ್ನವ್ರು ಬೇರೆ ಕೆಲಸವಿಲ್ಲ ಅನ್ಕೊಂಡಿದ್ದೀರಾ ಏನು ನೀವುಗಳೆಲ್ಲ?
ಎಲ್ಲದಕ್ಕೂ ಸಂಘ ಸಂಘ ಸಂಘ.
ಹಾಂ, ಏನು ಬೇರೆ ಕೆಲಸವಿಲ್ವಾ ಅಂತ ಅವ್ರಿಗೆ?
ಅಲ್ಲ, ಸಂಘ ಅಂದ್ರೆ ಇಷ್ಟೊಂದು ಯೋಚನೆ ಅವ್ರಿಗೆ.
ಏ ಕತೆ.
ಬೆಳಗ್ಗೆ ಎದ್ರು ಸಂಘ, ರಾತ್ರಿ ಅಂದ್ರು ಸಂಘ
ಹ್ಞೂ, ಇನ್ಯಾರು ಒಬ್ರು ಹೇಳ್ಬೇಕು, ಬೆಳಗ್ಗೆ ಕಾಂಗ್ರೆಸ್ ಆಫೀಸಿಂದ ಫೋನ್ ಬರೋರ್ಗು ಸ್ಪೀಕರ್ ಸದನ ಮಾಡ್ತಾ ಇಲ್ಲ ಅಂತಂದರೆ ಅದೆಲ್ಲ ಇಲ್ಲ, ಸುಳ್ಳದು.
ಶುರು ಮಾಡ್ತಾರೆ
ಏನ್ರಪ್ಪ ಸುಮ್ಮನೆ ಬಿಡ್ತಾ ಇರ್ತೀರಿ. ಎಸ್.
ಸಣ್ಣ ಮಕ್ಕಳ ರೀತಿಯಲ್ಲಿ.